ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇದು ಸಂಡೇ ಮಾರ್ನಿಂಗ್ ವ್ಲಾಗು. ಬೆಳಗ್ಗೆನೇ ನಮ್ಮ ಮನೆಯವರು ಮಟನು ಮತ್ತು ಚಿಕನ್ನು ಎರಡೂ ತಂದು ಕೊಟ್ಟಿದ್ರು. ಯಾಕಪ್ಪ ಅಂದರೆ ಇವತ್ತು ನಮ್ಮ ಮನೆಗೆ ನೆಂಟರು ಬರ್ತಾಯಿದ್ದಾರೆ, ಅದಕ್ಕಾಗಿ. ಯಾರು ಅಂತ ಹೇಳ್ತಾ ಹೋಗ್ತೀನಿ, ಹಂಗೇ ನೋಡಿರಂತೆ. ಮಟನಲ್ಲಿ ಫಸ್ಟು ಮಟನ್ ಸಾಂಬಾರು ರೆಡಿ ಮಾಡೋಣ ಅಂದ್ಬಿಟ್ಟು ಎಲ್ಲ ಫಸ್ಟ್ ಮಟನ್ ಮತ್ತು ಅರಿಶಿನ ಉಪ್ಪು ಹಾಕಿ ಬೇಯಿಸಿಕೊಳ್ತಾಯಿದ್ದೆ. ಈಗ ಈ ಕಡೆ ಮಸಾಲೆ ರೆಡಿ ಮಾಡ್ತಾಯಿದ್ದೆ. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಮತ್ತು ಧನಿಯಾ ಕಾಳು, ಚಕ್ಕೆ, ಶುಂಠಿ, ಲವಂಗ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಮತ್ತು ಕಾಳು ಮೆಣಸು ಇಷ್ಟನ್ನು ಹಾಕಿ ಫ್ರೈ ಮಾಡ್ತಿದ್ದೆ. ಇದಾದಮೇಲೆ 2 ಟೊಮೊಟೊ ಹಾಕಿ ಅದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಮೇಲೆ ಪುದೀನ ಕೊತ್ತಂಬರಿ ಏನು ಸ್ವಲ್ಪ ತೊಗೊಂಡಿರ್ತೀನಿ ಅದನ್ನು ಎಲ್ಲ ಹಾಕಿ, ಇನ್ನು ಕಾಯಿ ತುರಿ ಸ್ವಲ್ಪ ಹಾಕ್ಕೊಂಡು ಮಸಾಲೆಗಳನ್ನ ಎಲ್ಲ ಮಸಾಲೆ ಅರಿಶಿನ, ಖಾರ ಪುಡಿ ಮತ್ತು ಮಟನ್ ಮಸಾಲೆ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಿದ್ದೆ. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕ್ತಾಯಿಲ್ಲ ಯಾವುದಕ್ಕೂ. ಮತ್ತು ಲಾಸ್ಟಿಗೆ ಕಡಲೆ ಮತ್ತು ಗಸಗಸೆ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಎತ್ತಿಕ್ಕೋಬೇಕು. ಈ ಮಸಾಲೆ ಎಲ್ಲ ತಣ್ಣಗಾಗೋಷ್ಟರಲ್ಲಿ ನಾನು ಏನು ಮಾಡ್ತಿದ್ದೆ ಅಂದರೆ, ಚಿಕನು ತಂದಿದ್ರಲ್ಲ, ಆ ಚಿಕನ್ನೆಲ್ಲ ಫಸ್ಟು ತೊಳೆದ್ಬಿಟ್ಟು ಎತ್ತಿಕ್ಕಣ. ಆಮೇಲೆ ಫ್ರೈಗೆ ಸಪ್ರೇಟು, ಸ್ವಲ್ಪ ಬಿರಿಯಾನಿಗೆ ಸಪ್ರೇಟು ಅಂತ ಮಾಡ್ಕೋತೀನಿ. ಈಗ ಅಷ್ಟರಲ್ಲಿ ಮಸಾಲೆ ಏನಿದೆ ಅದೆಲ್ಲ ಫುಲ್ ತಣ್ಣಗಾಗಿತ್ತಲ್ಲ, ಮಿಕ್ಸರ್ ಜಾರ್ಗೆಲ್ಲ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಫುಲ್ಲು ನೈಸಾಗಿ ರುಬ್ಕೋಬೇಕು. ಆವಾಗ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಆ ಥರ ಫುಲ್ಲು ನೈಸಾಗಿ ರುಬ್ಕೋತಾ ಇದ್ದೆ ನಾನು. ಈ ಕಡೆ ವಿಶಿಲು ಹೋಗಿತ್ತು ಮಟನ್ದು. ಕುಕ್ಕರ್ ಲಿಡ್ ತೆಗ್ದು ನೋಡಿದೆ, ವಿಶಿಲೆಲ್ಲ ಹೋಗಿತ್ತು. ಮಟನು ನೀಟಾಗಿ ಸ್ವಲ್ಪ ಬೆಂದಿತ್ತು. ಇನ್ನೊಂದು ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಬಿಟ್ಟು ಇನ್ನೊಂದು 2-3 ವಿಶಿಲ್ ತಗೊಂಡ್ರೆ ಆಗುತ್ತೆ.
ಈಗ ಸಾಂಬಾರಿಗೂ ಒಂದು ಕಡೆ ಇಟ್ಟೆ, ಕುಕ್ಕರ್ ವಿಶಿಲ್ ಹಾಕಿ. ಅಷ್ಟರೊಳಗಡೆ ಈಗ ಕಡುಬು ಮಾಡಿಬಿಡೋಣ, ನಮ್ಮ ಮನೆಯವ್ರಿಗೂ ಲೇಟ್ ಆಗುತ್ತೆ ಡ್ಯೂಟಿಗೆ ಅಂದ್ಬಿಟ್ಟು ಕಡುಬು ಮಾಡೋಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೆ. ನಾನಿಲ್ಲಿ ಕಡುಬು ಯಾವ ಥರ ಮಾಡೋದು ಅಂದರೆ, ನಮ್ಮ ಕೊಡಗು ಸ್ಟೈಲು ಯಾವ ಥರ ಮಾಡ್ತೀವಿ ನಾವು ಅಂದರೆ, ಅಕ್ಕಿ ಕಡುಬು ಇದು. ಇದಕ್ಕೆ ಸ್ವಲ್ಪ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಉಪ್ಪು ಮತ್ತು ಅಕ್ಕಿ ತರಿ ಏನು ಪುಡಿ ಮಾಡಿರ್ತೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯೋಕ್ಕೆ ಅಂತ ಇಟ್ಕೋಬೇಕು. ಅದು ಹೇಗೆ ಅಕ್ಕಿ ತರಿನ ಮಾಡ್ಕೊಳ್ಳೋದು ಅಂದರೆ, ಸ್ವಲ್ಪ ಅಕ್ಕಿನ ಚೆನ್ನಾಗಿ ತೊಳೆದುಬಿಟ್ಟು ಒಣಗಿಸಿ, ಆಮೇಲೆ ಅದನ್ನು ತರಿ ತರಿಯಾಗಿ, ಅಂದರೆ ತರಿ ತರಿಯಾಗಿ ಅಂದರೆ ರವೆ, ದಪ್ಪ ರವೆ ಬರುತ್ತಲ್ಲ ಆ ಹದಕ್ಕಿದ್ದರೆ ಸಾಕು, ಅಷ್ಟೇ ಅದು ಅಕ್ಕಿ ತರಿ ಆಗುತ್ತೆ. ಸೇಮ್ ಇವಾಗ ನಾವು ಮುದ್ದೆ ಮಾಡ್ಬೇಕಾದ್ರೆ ಹೆಂಗೆ ಸ್ವಲ್ಪ ನೀರು ಕುದಿಬೇಕಾದ್ರೆ ಹಾಕೋತೀವಲ್ಲ ಹಿಟ್ಟನ್ನ, ಸೇಮ್ ಅದೇ ಥರನೇ ಹಾಕಿ ಇದು ಅಷ್ಟೇ ಗಂಟಿಲ್ದಂತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ಮುದ್ದೆ ಅಂದರೆ ಗಂಟು ಕಟ್ಟಬೇಕು, ಅದು ಕಡುಬು ಕಟ್ಟಬೇಕು. ಅದು ತೋರಿಸ್ತೀನಿ ಹಂಗೇ ಹೋಗ್ತಾ ಹೋಗ್ತಾ. ಈಗ ಈ ಕಡೆ ಚಿಕನ್ನು ಎಲ್ಲ ರೆಡಿ ಮಾಡ್ತಾಯಿದ್ದೆ, ಅಂದರೆ ಫ್ರೈಗೆ ಮತ್ತು ಬಿರಿಯಾನಿಗೆ ಅಂದ್ಬಿಟ್ಟು ಸಪ್ರೇಟಾಗಿ ಡಿವೈಡ್ ಮಾಡಿದೆ. ಈ ಥರ ಕಡುಬನ್ನ ಕಟ್ಟಬೇಕು. ನಮ್ಮ ಕಡೆ ಎಲ್ಲ ಇದೇ ಥರನೇ ನಾವು ಕಟ್ಟೋದು ಕಡುಬನ್ನ. ಈಗ ಸದ್ಯಕ್ಕೆ ನಾವು 3 ಜನಕ್ಕೆ ಒಂದು ಸ್ವಲ್ಪ ಮಾಡ್ಕೋತಾ ಇದ್ದೆ ಅಷ್ಟೇ ಒನ್ ಟೈಮ್ಗೆ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಕಡುಬು ಚಿಕನ್ ಸಾಂಬಾರಿಗೆ, ಮಟನ್ ಸಾಂಬಾರಿಗಿಂತ ಚಿಕನ್ ಸಾಂಬಾರಿಗೆ ಮತ್ತು ಕಾಯಿ ಚಟ್ನಿಗೆ ಸಖತ್ತಾಗಿರುತ್ತೆ, ತೆಂಗಿನಕಾಯಿ ಚಟ್ನಿಗೆ. ಬೆಳಗ್ಗೆ ಹೊತ್ತು ನಮ್ಮೂರ ಕಡೆ ಎಲ್ಲ ಟಿಫನ್ಗೆ ಇದು ಮತ್ತು ಅಕ್ಕಿ ರೊಟ್ಟಿ ಈ ಥರನೇ ಫೇಮಸ್ಸು. ಅದರಲ್ಲೂ ಚಿಕನ್ ಸಾಂಬಾರಿಗೆ, ಚಿಕನ್ ಫ್ರೈಗೆ ಅಕ್ಕಿ ರೊಟ್ಟಿ ಮತ್ತು ಕಾಯಿ ಚಟ್ನಿ ಮತ್ತು ಇದು ಅಷ್ಟೇ. ಚಟ್ನಿಗಿಂತ ಚಿಕನ್ ಸಾಂಬಾರಿಗೆ ಸಖತ್ತಾಗಿರುತ್ತೆ ಕಾಂಬಿನೇಷನು. ನಾನಿಲ್ಲಿ ಮಸಾಲೆನೂ ಫಸ್ಟು ಇದಕ್ಕೆ ಬಿರಿಯಾನಿಗೆ ಮಸಾಲೆ ಏನಿದೆ ಅದು ಮಾಮೂಲಿ ಮಸಾಲೆ ಅದನ್ನು ರುಬ್ಕೊಂಡೆ. ಈ ಕಡೆ ಸಾಂಬಾರು ರೆಡಿಯಾಗಿತ್ತು. ಫಸ್ಟು ಅಚ್ಚುಗೂ ಮತ್ತು ನಮ್ಮ ಮನೆಯವ್ರಿಗೂ ಇಬ್ರಿಗೂ ಬ್ರೇಕ್ಫಾಸ್ಟ್ ಹಾಕ್ಕೊಡೋಣ. ನಮ್ಮ ಅಚ್ಚು ಇವತ್ತು ಕರಾಟೆ ಕ್ಲಾಸ್ ಮುಗಿಸ್ಕೊಂಡು ಬಂದ್ನಲ್ಲ, ಅವನಿಗೂ ಹೊಟ್ಟೆ ಹಸಿವು ಆಗಿರುತ್ತೆ. ಬೆಳಗ್ಗೆ ಹಾಲು ಬಿಸ್ಕೆಟ್ ತಿಂದೋಗಿದ್ದು, ಅದಕ್ಕೆ ಹಾಕ್ಕೊಡೋಣ, ಸಾಂಬಾರು ರೆಡಿಯಾಗಿತ್ತು ಅಂದ್ಬಿಟ್ಟು ಅವರಿಬ್ಬರಿಗೂ ಹಾಕ್ಕೊಟ್ಟೆ. ನಾನು ಈ ಕಡೆ ರುಬ್ಬಿರೋ ಮಸಾಲೆನ ಮಿಕ್ಸ್ ಮಾಡಿ ಸ್ವಲ್ಪ ಅದಕ್ಕೆ ಖಾರ ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಗರಂ ಮಸಾಲೆ, ಉಪ್ಪು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಫ್ರಿಜ್ ಒಳಗಡೆ ಎತ್ತಿಕ್ತಾಯಿದ್ದೆ. ಯಾಕೆಂದರೆ ಅವ್ರು ಬರೋದು ಮಧ್ಯಾಹ್ನ, ನಾನು ಮಧ್ಯಾಹ್ನಕ್ಕೆ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಫ್ರಿಜ್ ಒಳಗಡೆ ಎತ್ತಿಕ್ತಾಯಿದ್ದೆ. ನೀಟಾಗಿ ಅದು ಮಿಕ್ಸ್ ಆಗಿರುತ್ತೆ, ಅಂದರೆ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ ಅದಕ್ಕೂ ಮಸಾಲೆ.
ಈಗ ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಮಸಾಲೆ ರೆಡಿ ಮಾಡ್ತಾಯಿದ್ದೀನಿ. ಇದನ್ನು ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದರು, ಅದೇ ಮಸಾಲೆನ ನಾನು ಇವಾಗ ಅಂದರೆ ಕೂರ್ಗ್ ಸ್ಟೈಲ್, ನಿಮ್ಮ ಕೂರ್ಗ್ ಸ್ಟೈಲ್ ಚಿಕನ್ ಫ್ರೈ ಮಾಡಿ ಅಂತ ಹೇಳ್ಬಿಟ್ಟು ಕೇಳಿದರು. ಈಗ ಅದನ್ನೇ ತೋರಿಸ್ತಾ ಇದ್ದೀನಿ.
ಇದಕ್ಕೆ ಧನಿಯಾ ಪುಡಿ ಒಂದು ಐದರಿಂದ, ಒಂದು ಐದಲ್ಲ, ಒಂದು 6ರಿಂದ 7 ಸ್ಪೂನ್ ಹಾಕಿದ್ದೀನಿ ಆವಾಗಲೇ ತೋರಿಸ್ದಂಗೆ. ಅದಾದಮೇಲೆ ಖಾರ ಪುಡಿ ಒಂದು 5 ಸ್ಪೂನ್ ಹಾಕಿದ್ದೀನಿ. ಅದಾದಮೇಲೆ one table spoon pepper powder ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಲೋ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಬೇಕು. ಈ ಥರ ಕಲರ್ ಹೆಂಗೆ ಬರಬೇಕಂದ್ರೆ ಸ್ವಲ್ಪ ಬ್ಲ್ಯಾಕ್ ಸ್ವಲ್ಪ ಬ್ರೌನ್ ಮಿಕ್ಸ್ ಆ ಥರ ಆಗಬೇಕು. ಚೆನ್ನಾಗಿ ಫ್ರೈ ಮಾಡಿ. ಇದು ನಮ್ಮ ಕೂರ್ಗ್ ಸ್ಟೈಲ್. ಯಾರೋ ನಮ್ಮ ಫ್ಯಾಮಿಲಿಲಿ ಒಬ್ಬರು ಕೇಳಿದರು, ಅಂದರೆ ನಮ್ಮ ಫ್ಯಾಮಿಲಿ ಅಂದರೆ ನೀವೇ, ನಿಮ್ಮಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಕೇಳಿದ್ರಿ, ಅದಕ್ಕೆ ಅವ್ರಿಗೋಸ್ಕರ ನಮ್ಮ ಕೂರ್ಗ್ ಸ್ಟೈಲ್ ಚಿಕನ್ ಫ್ರೈ ಮಾಡ್ತಿದ್ದೀನಿ ಇವತ್ತು ಅವ್ರಿಗೋಸ್ಕರ. ಕಮೆಂಟ್ ಮಾಡಿದರು ಅವರು, ಸಿಸ್ಟರ್ ತೋರಿಸಿ ವಿಡಿಯೋ, ಒಂದು ಸತಿ ವಿಡಿಯೋ ಅಪ್ಲೋಡ್ ಮಾಡಿ, ನಿಮ್ಮ ಕೂರ್ಗ್ ಸ್ಟೈಲ್ ಚಿಕನ್ ಫ್ರೈ ಯಾವ ಥರ ಮಾಡ್ತೀರಾ ಏನು ಅಂತ ಇಷ್ಟಪಟ್ಟಿರೋ ಅದನ್ನು ನೋಡಿ ವಿಡಿಯೋದಲ್ಲಿ ಕಮೆಂಟ್ ಮಾಡಿದರು. ಅದಕ್ಕೆ ಅವರಿಗಾಗಿ ಇದು. ಆದಷ್ಟು ಸಣ್ಣ ಉರಿಲೇ ಇಟ್ಟು ಫ್ರೈ ಮಾಡಬೇಕು, ಘಾಟಾಗ್ಬಿಡುತ್ತೆಲ್ಲ ಅಂದರೆ. ಅದಕ್ಕೆ ಘಾಟಾಗುತ್ತೆ ಮತ್ತು ಸೀದು ಹೋಗಿರೋ ಸ್ಮೆಲ್ ಬರ್ತಾ ಇರ್ತದೆ. ಘಾಟಾಗುತ್ತೆ, ಜಾಸ್ತಿ ಇದಾದರೆ ಘಾಟಾಗ್ಬಿಡುತ್ತೆ. ಸೊ ಇಷ್ಟಿದ್ರೆ ಸಾಕು, ಆಫ್ ಮಾಡಿದ್ದೀನಿ.
ನಾನು ಹಿಂದೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಕೂರ್ಗ್ ಸ್ಟೈಲ್ ಚಿಕನ್ ಫ್ರೈ ಅಂದರೆ ಅದು ಯಾವ ಥರ ಅಂದರೆ ಈ ರೆಸಿಪಿ ಬೇಕು ಅಂದರೆ ಕೇಳಿ ಅಂತ ಹೇಳಿದ್ದೆ. ಸೇಮ್ ಅದೇ ನಾನು ಇದನ್ನು ಏನೇನು ಹಾಕಿದ್ದೀನಿ ಅನ್ನೋದು ಹೇಳಿದ್ದೀನಿ. ನಾನು ಯೂಸ್ ಮಾಡೋಂಥ ಮಸಾಲೆ ಇದರಲ್ಲಿ ಇಷ್ಟೇ. ಖಾರ ಒಂದು ಸ್ವಲ್ಪ ಕಮ್ಮಿ ಹಾಕ್ಕೋಬೇಕು, ಧನಿಯಾ ಪುಡಿ ಸ್ವಲ್ಪ ಹೆಚ್ಚಿಗೆ ಹಾಕ್ಕೋಬೇಕು. ಆಮೇಲೆ ಪೆಪ್ಪರ್ ಪೌಡ್ರು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೋಬೋದು. ಯಾಕೆ ಖಾರ ಕಮ್ಮಿ ಹಾಕ್ಕೋಬೇಕು ಅಂದರೆ ಅದಕ್ಕೆ ಮೆಣ್ಸಿನ್ಕಾಯಿ ಏನಾದರೂ ನಾವು ಯೂಸ್ ಮಾಡಿದ್ರೆ ಖಾರ ಬ್ಯಾಲೆನ್ಸ್ ಆಗುತ್ತೆ. ಸೊ ಅದಕ್ಕೆ ಎಷ್ಟು ಬೇಕೋ 7 ಸ್ಪೂನ್ ಏನಿದೆ ನಾನು ಹೇಳಿದ್ನಲ್ಲ, ಹೇಳ್ದಂಗೆ 7 ಸ್ಪೂನ್ ಧನಿಯಾ ಪುಡಿ ಮತ್ತು ಇನ್ನೇನು ಒಂದು 4ರಿಂದ 5 ಸ್ಪೂನೇನೋ ಖಾರ ಪುಡಿ ಮತ್ತು 1 ಸ್ಪೂನು ಪೆಪ್ಪರ್ ಹಾಕಿದ್ದೀನಿ ನಾನು ಅಷ್ಟೇ. ಇದು ಎಷ್ಟು ಬೇಕು ಅಷ್ಟು ಯೂಸ್ ಮಾಡಿ ಮಿಕ್ಕಿದ್ದನ್ನ ನಾವು ಫ್ರಿಜ್ಜಲ್ಲಿ ಎತ್ತಿಕ್ಕೋಬೋದು. ಎಷ್ಟು ದಿನ ಬೇಕಾದರೂ ಹಂಗೆ ಇರುತ್ತೆ. ಮಾಮೂಲಿ ಮಸಾಲೆ ಚೆನ್ನಾಗಿ ಅಂದರೆ ಆರಬೇಕು, ಆರಿದ ಮೇಲೆ ಬಾಕ್ಸ್ಗೆ ಹಾಕ್ಕೋಬೇಕು, ಹಂಗಾರೆ ಚೆನ್ನಾಗಿರುತ್ತೆ. ಈ ಕಡೆ ನಾನು ಚಿಕನ್ ಫ್ರೈಗೂ ಮಾಡ್ಕೊಂಡಿದ್ದೆ. ಮಾಮೂಲಿ ಚಿಕನ್ ಫ್ರೈಗೆ ಏನೇನು ಹಾಕ್ತೀನೋ ಮಸಾಲೆ ಒಗ್ಗರಣೆ ಅಷ್ಟೇ ಹಾಕಿ ಇದನ್ನು ಒಂದು 2 ಸ್ಪೂನ್ ಇವಾಗ ರುಬ್ಬಿ ಅಂದರೆ ಫ್ರೈ ಮಾಡಿರೋ ಮಸಾಲೆನ ಹಾಕಿ ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿ ಕೊತ್ತಂಬರಿ ಪುದೀನ ಎಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಚಿಕನ್ ಬೇಯೋ ತನಕ ಫ್ರೈ ಮಾಡ್ಕೋಬೇಕು.
ಚಿಕನ್ ಫ್ರೈಯು ರೆಡಿ ಆಯಿತು. ಇಷ್ಟೇ ಎಲ್ಲ ಅಡುಗೆನೂ ಪ್ರಿಪೇರ್ ಆಗಿದೆ. ಇನ್ನು ಅವರು ಬರಬೇಕು ನೆಂಟರು.
ಇದು ಚಿಕನ್ ಬಿರಿಯಾನಿ, ಚಿಕನ್ ಫ್ರೈ, ಈರುಳ್ಳಿ, ಸೌತೆಕಾಯಿ, ರೈಸ್. ಇದು ಮಟನ್ ಸಾಂಬಾರ್ ಅಷ್ಟೆ.
ಈಗ ನೆಂಟರು ಬರ್ತಾರೆ ಅಂತ ಹೇಳಿದ್ವಿ, ನೆಂಟರು ಬಂದಿದ್ದರು. ಅವ್ರಿಗೆಲ್ಲ ಊಟ ಹಾಕ್ಕೊಟ್ಟೆ. ನಮ್ಮ ಮನೆಯವರು ಹಂಗೆ ಊಟಕ್ಕೆಲ್ಲ ಬಂದಿದ್ದರು. ಅವರೆಲ್ಲ ಹೋಗಾದ್ಮೇಲೆ ನಾನು ಊಟ ಮಾಡಿದೆ. ಉಳ್ಕೊಳ್ಳಿ ಅಂತ ಹೇಳಿದ್ವಿ, ಅವರಿಲ್ಲ ಡ್ಯೂಟಿ ಇದೆ ಅಂತ ಹೇಳ್ಬಿಟ್ಟು ಹೊರಟರು. ನಾನು ಊಟ ಎಲ್ಲ ಮುಗಿಸಿ ಒಂದು ಸ್ವಲ್ಪ HSRP plate number book ಮಾಡು, ಅಂದರೆ ಆ ಪ್ಲೇಟ್ ಬುಕ್ ಮಾಡು ಅಂತ ಹೇಳಿದರು ನಮ್ಮ ಮನೆಯವರು. ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದೆ, ಬಟ್ ಯಾಕೋ ಎರರ್ ಅಂತ ಬರ್ತಾಯಿತ್ತು. ಆದರೂ ತುಂಬ ಟ್ರೈ ಮಾಡಿದೆ, ಆಗಲಿಲ್ಲ. ಅದಕ್ಕೆ ಅವ್ರು ಸೈಬರಲ್ಲಿ ಮಾಡಿಸ್ತೀನಿ ಬಿಡು ಅಂದರು. ಆಮೇಲೆ ಸಂಜೆ ಹಂಗೆ ಯಾಕೋ ಸ್ವಲ್ಪ ತಲೆನೋವ್ತಾಯಿತ್ತು. ಅದಕ್ಕೆ ತಲೆಗೆಲ್ಲ ಹರಳೆಣ್ಣೆ ಹಾಕ್ಕೊಬಿಟ್ಟು ಸ್ವಲ್ಪ ಲೈಟಾಗಿ ಕಾಫಿ ಕುಡಿಯೋಣ, ಬೂಸ್ಟ್ ಕುಡಿತಾಯಿದ್ದೆ ನಾನು, ಕಾಫಿ ಕುಡಿಯೋಣ ಅಂದ್ಬಿಟ್ಟು ಅವ್ನಿಗೆ ಹರಳೆಣ್ಣೆ ಎಲ್ಲ ಹಾಕಿದ್ದೆ ತಲೆಗೆ. ಬೆಳಗ್ಗೆ ಹೆಂಗಿದ್ರು ಮಂಡೇ ಅಲ್ವಾ, ಸ್ನಾನ ಮಾಡಬೇಕು ಅಂತ ಹೇಳ್ಬಿಟ್ಟು ತಲೆಗೆಲ್ಲ ಎಣ್ಣೆ ಹಾಕ್ಕೊಂಡು ಕಾಫಿ ಕುಡಿತಾ ಕೂತಿದ್ವಿ. ಕಾಫಿ ಜೊತೆಗೆ ಬಿಸ್ಕೆಟು, ಅದು ಶುಗರ್ಲೆಸ್ಸು, ಅದೇ ಮಾಮೂಲಿ ನ್ಯೂಟ್ರಿ ಚಾಯ್ಸ್ ಬರುತ್ತಲ್ಲ ಅದು. ಬಿಸ್ಕೆಟ್ ತಿಂತಾ ಕಾಫಿನೂ ಕುಡಿತಾ ಮಾತಾಡಿಕೊಂಡು ಕೂತ್ಕೊಂಡ್ವಿ. ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thanks for watching.